ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, K S R T C Hassan track ಏನು ಇವಾಗ ಒಂದು ಎಂಟನೇ ಪಿ ಡಿ ಎಫ್ ಅಲ್ಲಿ ಹೆಸರು ಬಂದಿರುವಂತ ಅಭ್ಯರ್ಥಿಗಳು ಏನು ಟ್ರ್ಯಾಕ್ ಎಕ್ಸಾಮ್ ಕೊಡೋಕ್ಕೋಸ್ಕರ ಕಾಯ್ತಾ ಇದ್ರಲ್ಲ, ಸೋಮವಾರದಿಂದನೂ ಕೂಡ K S R T C Hassan track ನಡೆದಿಲ್ಲ. ತಾಂತ್ರಿಕ ಸಮಸ್ಯೆ ಕಾರಣದಿಂದಾಗಿ ಮುಂದೂಡಲಾಗಿತ್ತು ಅಂತ ಮೂರು, ನಾಲ್ಕು, ಐದು, ಆರನೇ ತಾರೀಕು ಏನ್ ನಾಲ್ಕು ದಿನದ ಅಭ್ಯರ್ಥಿಗಳ ಮೊಬೈಲ್ಗೆ ಮೆಸೇಜ್ಗಳು ಕೂಡ ಬಂದಿದ್ವು. ಬಟ್ ಇನ್ನು ಏಳು ಎಂಟನೇ ತಾರೀಕು ಇರುವಂತ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದಾರೆ. ಸರ್, ನಾವ್ ಏನ್ ಮಾಡ್ಬೇಕು, ನಾವು ಹಾಸನ ಟ್ರ್ಯಾಕಿಗೆ ಬರ್ಬೇಕಾ ಬೇಡವಾ, ತುಂಬಾ ದೂರದಿಂದ ಎಲ್ಲ ನಾವು ಬರ್ಬೇಕು ಸರ್ ಎಕ್ಸಾಮ್ ಕೊಡಕ್ಕೆ ಅಂತ ಸುಮಾರು ಜನ ಕ್ವಶನ್ಗಳು ಕೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ಸ್ನೇಹಿತರೆ ಇವತ್ತು ಸೊ ಹೆಡ್ ಆಫೀಸ್ ಅವ್ರ ಮಾಹಿತಿ ಕೊಡೋ ಹೆಡ್ ಆಫೀಸ್ ಅವ್ರ ಮಾಹಿತಿ ಕೊಟ್ಟಿರೋದು ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಈ ವಾರ ಕಂಪ್ಲೀಟ್ ಆಗಿ ಟ್ರ್ಯಾಕ್ ನಡೆಯೋದೇ ಇಲ್ವಂತೆ. ಹಾಸನದಲ್ಲಿ ಇನ್ನೂ ಕೂಡ ಅಟ್ ಪ್ರೆಸೆಂಟ್ ಇಲ್ಲಿವರೆಗೂ ಕೂಡ ಒಂದು ಸೆನ್ಸಾರ್ದೇನು ಸಮಸ್ಯೆ ಆಗಿದೆ ಅಲ್ವಾ, ಸೆನ್ಸಾರ್ ಸಮಸ್ಯೆಯಿಂದ ಏನು ಸ್ಥಗಿತಗೊಂಡಿದೆಯಲ್ಲ K S R T C Hassan track, ಅದು ಸೆನ್ಸಾರ್ ವರ್ಕು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತೆ. ಸೊ ಹಾಗಾಗಿ ಇವಾಗ ಏನು ನಾಳೆ ಬರುವಂತ ಅಭ್ಯರ್ಥಿಗಳಿದ್ರಲ್ಲ ಶುಕ್ರವಾರ ಮತ್ತೆ ಶನಿವಾರ, ಆ ಅಭ್ಯರ್ಥಿಗಳು ಕೂಡ ಗಮನದಲ್ಲಿ ಇಟ್ಕೊಳ್ಳಿ, ನಿಮ್ದು ಟ್ರ್ಯಾಕ್ ಕೂಡ ಮುಂದೂಡಲಾಗಿದೆ. ಏನು ಮೂರು, ನಾಲ್ಕು, ಐದು, ಆರು ಈ ನಾಲ್ಕು ದಿನದ ಅಭ್ಯರ್ಥಿಗಳಿಗೆ ಆಲ್ರೆಡಿ ಮೆಸೇಜ್ಗಳು ಕಳಿಸಿದ್ರು. ಸೊ ಏಳು ಎಂಟು ಇರುವಂತ ಅಭ್ಯರ್ಥಿಗಳಿಗೆ ಕೆಲವೊಬ್ಬರಿಗೆ ಮೆಸೇಜ್ಗಳು ಬಂದಿರುತ್ತೆ. ಸೊ ಕೆಲವೊಬ್ಬರಿಗೆ ಯಾರಿಗಾದ್ರೂ ಮೆಸೇಜ್ಗಳು ಬಂದಿಲ್ಲ ಅಂತಂದ್ರೆ ನಮ್ಮ ವಿಡಿಯೋ ಮುಖಾಂತರ ಅವ್ರಿಗೆ ತಿಳಿಸಿ ಸ್ನೇಹಿತರೆ. ಏಳನೇ ತಾರೀಕು ಎಂಟನೇ ತಾರೀಕು ಶುಕ್ರವಾರ ಶನಿವಾರನೂ ಕೂಡ ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇರುವುದಿಲ್ಲ. ನಿಮ್ಗೆಲ್ಲರಿಗೂ ಕೂಡ ಒಂದು ಟ್ರ್ಯಾಕ್ ಎಕ್ಸಾಮ್ ಅನ್ನ ಮುಂದೂಡಲಾಗಿದೆ. ಮತ್ತೆ ನಮ್ಗೆ ಯಾವಾಗ ಕರಿಬಹುದು ಸರ್, ಮತ್ತೆ ನಮ್ಗೆ ಇವಾಗ ಟ್ರ್ಯಾಕ್ ಮಿಸ್ ಆಗಿದೆ ಅಂತಂದ್ರೆ ಡೇಟ್ ಮಿಸ್ ಆದವ್ರ ಜೊತೆಗೆ ಏನಾದ್ರು ಕರೀತಾರಾ ಅಥವಾ ನಮ್ಗೆ ಏನಾದ್ರು ಸಪ್ರೇಟ್ ಆಗಿ ಡೇಟ್ ಕೊಡ್ತಾರಾ ಅನ್ನೋದಾದ್ರೆ ಸ್ನೇಹಿತರೆ, ಸೊ ನಾವೀಗ ಹೆಡ್ ಆಫೀಸ್ ಅವ್ರ ಹತ್ರ ಕೇಳಿರೋ ಮಾಹಿತಿ ಪ್ರಕಾರ ಸೊ ನೀವು ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ಬರಲ್ಲ. ಇದು K S R T C ಕಡೆಯಿಂದಾನೇ ಆಗಿರೋ ಸಮಸ್ಯೆ ಆಗಿರೋದ್ರಿಂದ ಸೊ ನಿಮಗೇನ್ ಇನ್ನೊಂದು ಒಂದು ಒಂಬತ್ತನೇ ಒಂದು ಪಿ ಡಿ ಎಫ್ ಬಿಡೋದು ಬಾಕಿ ಇದೆಯಲ್ಲ, ಸೊ ಕೊನೆ ಅಭ್ಯರ್ಥಿಗಳದು, ಸೊ ಆ ಪಿ ಡಿ ಎಫ್ ಬಿಡೋಕಿನ ಮುಂಚೆನೆ ಇವಾಗ ಏನು ಒಂದು ವಾರ ಏನು ಆಬ್ಸೆಂಟ್ ಆಗಿದೆಯಲ್ಲ, ಸೊ ಒಂದ್ ವಾರ ಆಗಿರ್ಬೋದು ಅಥವಾ ನೆಕ್ಸ್ಟ್ ಒಂದ್ ವಾರ ಆಗಿರ್ಬೋದು, ಗೊತ್ತಿಲ್ಲ ಇನ್ನು ಎಷ್ಟು ದಿನ ಆ ಸಮಸ್ಯೆ ಬಗೆಹರುತ್ತೆ ಅಂತ. ಬಟ್ ಅಧಿಕಾರಿಗಳು ಹೇಳ್ತಾ ಇರೋದು ಈ ಶನಿವಾರದವರೆಗೂ ಇರಲ್ಲ ಅಂತ. ಈಗ ಒಂದು ವಾರದ್ದೇನೋ ಎಕ್ಸಾಂಪಲ್ ತಗೊಳ್ಳೋಣ. ಈ ವಾರದ್ದೇನೋ ತಾಂತ್ರಿಕ ಸಮಸ್ಯೆಯಿಂದ ಏನೋ ಟ್ರ್ಯಾಕ್ ಮುಂದೂಡಲಾಗಿತ್ತಲ್ವಾ, ಸೊ ಈ ಅಭ್ಯರ್ಥಿಗಳಿಗೆ ಏನು ನೆಕ್ಸ್ಟ್ ಇವಾಗ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಮಾರ್ಚ್ ವರೆಗೂ ಪಿ ಡಿ ಎಫ್ ಬಿಟ್ಟಿದ್ದಾರೆ. ಸೊ ಇವ್ರದೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣನೇ ಏಪ್ರಿಲ್ ಅನ್ನೋ ಒಂದು ಹೊಸ ಪಿ ಡಿ ಎಫ್ ಬರ್ಬೇಕಲ್ಲ, ಏಪ್ರಿಲ್ ಒಂದನೇ ತಾರೀಕಿಂದ ಏಪ್ರಿಲ್ ಒಂದನೇ ತಾರೀಕು ಹೊಸ ಪಿ ಡಿ ಎಫ್ ಬರಲ್ಲ. ಇವಾಗ ಏನ್ ಈ ಒಂದು ಮುಂದೂಡಲಾಗಿರುವಂತ ಅಭ್ಯರ್ಥಿಗಳಿಗೆ ಏಪ್ರಿಲ್ ಒಂದನೇ ತಾರೀಕಿಂದ ತಗೋತಾರೆ ಸ್ನೇಹಿತರೆ. ಎಷ್ಟು ದಿನ ಮುಂದೂಡಲಾಗಿರುತ್ತೋ ಅಷ್ಟು ದಿನ ಏಪ್ರಿಲ್ ಅಲ್ಲಿ ಆ ಡೇಟ್ಗಳು ಆಡ್ ಆಗ್ತಾ ಹೋಗುತ್ತೆ. ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು. ಈಗ ಈ ಕಡೆ ಒಂದು ಆರ್ ದಿನ ಆಬ್ಸೆಂಟ್ ಅಂದ್ರೆ ಆರ್ ದಿನ ತಾಂತ್ರಿಕ ಸಮಸ್ಯೆಯಿಂದ ಮುಂದೂಡಲಾಗಿದೆ ಅಂತಂದ್ರೆ ಸೊ ನಿಮ್ಗೆ ಅದೇ ಒಂದು ಆರ್ ದಿನನ ಏಪ್ರಿಲ್ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೂ ಆಡ್ ಮಾಡ್ಕೋಬಹುದು. ಒಂದು ಆರ್ ದಿವಸ ಆಡ್ ಮಾಡ್ಕೊಂತಾರೆ. ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಒಂದು ಒಂಬತ್ತನೇ ಕೊನೆ ಪಿ ಡಿ ಎಫ್ ಬಿಡ್ತಾರೆ. ಸೊ ಸದ್ಯಕ್ಕಂತೂ ಅಧಿಕಾರಿಗಳು ಹೇಳ್ತಾ ಇರೋದು ಶನಿವಾರದವರೆಗೂ ನಿಮಗೆ ಯಾವುದೇ ರೀತಿ ಆಗ್ಲಿ K S R T C Hassan track ಇರೋದಿಲ್ಲ. ಅಂದ್ರೆ ಸೆನ್ಸರ್ ಪ್ರಾಬ್ಲಮ್ ಇನ್ನೂ ಕೂಡ ಅಲ್ಲಿ ಸರಿ ಹೋಗಿಲ್ಲ.
ಶನಿವಾರದವರೆಗೂ ಇರುವಂತ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಹಾಸನ ಟ್ರ್ಯಾಕ್ ಎಕ್ಸಾಮ್ ಹೋಗ್ಬೇಡಿ. ನಿಮ್ಮ ಎಕ್ಸಾಮ್ ಇರೋದಿಲ್ಲ. ನಿಮ್ಮ ಮೊಬೈಲ್ಗಳಿಗೆ ಮೆಸೇಜ್ಗಳು ಕಳಿಸ್ತಾರೆ. ಇವಾಗ ಆಲ್ರೆಡಿ ಬಂದಿರಬಹುದು. ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಇವಾಗ ಸಾಯಂಕಾಲದ ಒಳಗಡೆ ಬಂದಿರುತ್ತೆ. ಸೊ ಬಂದಿಲ್ಲ ಅಂದ್ರೆ ನಮ್ಮ ವಿಡಿಯೋ ಮುಖಾಂತರನು ಕೂಡ ನಾವು ತಿಳಿಸ್ತಾ ಇದೀವಿ. ನಿಮ್ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ತಿಳಿಸಿ ಸ್ನೇಹಿತರೆ. ಶುಕ್ರವಾರ, ಶನಿವಾರನು ಕೂಡ ಹಾಸನ ಟ್ರ್ಯಾಕು ನಡೆಯುವುದಿಲ್ಲ.
ಹೇಳಿ.
ಅದೇ ನಾಳೆ ಹಾಸನ ಟ್ರ್ಯಾಕು ಎಕ್ಸಾಮ್ ಇರುತ್ತಾ ಇಲ್ವಾ ಅಂತ ಸರ್. ನಮ್ಮದು ಗುಲ್ಬರ್ಗ ನಾಳೆ ಬರ್ಬೇಕು ರೀ.
ಇಲ್ಲ ಇಲ್ಲ ಇಲ್ಲಪ್ಪ, ಬರಬೇಡ. ಮೆಸೇಜ್ ಕಳ್ಸಿದ್ದೀವಿ ನೋಡು.
ಇಲ್ಲ, ಇನ್ನೂ ಬಂದಿಲ್ಲ ಸರ್. ಹಂಗೆ ಮೆಸೇಜ್ ಬಂದಿಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಬರುತ್ತೆ ಬರುತ್ತೆ, ಅರ್ಧ ಗಂಟೆ ವೆಯ್ಟ್ ಮಾಡಿ, ಬರುತ್ತೆ.
ಮತ್ತು ನಾವು ಯಾವಾಗ ಬರ್ಬೇಕು ಸರ್ ಮತ್ತೆ?
ನೆಕ್ಸ್ಟ್ ನಾವು ಇಂಟಿಮೇಟ್ ಮಾಡ್ತೀವಿ, ತಿರುಗಿ ಮೆಸೇಜ್ ಕಳಿಸಿ.
ಅದೇ ಇಲ್ಲಿಂದ ದೂರಿಂದ ಬರ್ಬೇಕು ಸರ್, ರಿಸರ್ವೇಷನ್ ಮಾಡಿಸಿದ್ವಿ.
ಅಲ್ಲ, ಅಡ್ವಾನ್ಸಾಗಿ ಹೇಳ್ತೀವಿ, ಏಪ್ರಿಲ್ ಫಸ್ಟ್ ಆದಮೇಲೆ.
ಏಪ್ರಿಲ್ ಫಸ್ಟ್ ಆದಮೇಲೆ ಹೇಳ್ತೀರಾ ಸರ್?
ಹಾಂ, ಹೌದು.
ಸರಿ.
ಯಾಕೆಂದರೆ ಏಪ್ರಿಲ್ ಮಾರ್ಚ್ ಮೂವತ್ತರವರೆಗೂ ಇವಾಗ ಕೊಟ್ಬಿಟ್ಟಿದ್ದೀವಿ ಡೇಟ್ ನಾವು.
ಹಾಂ ಸರ್.
ನಿಮಗೇನಿದ್ರು ಏಪ್ರಿಲ್ ಫಸ್ಟ್ ಮೇಲೇ ಮಾಡಬೇಕು.
ಓಕೆ.
ಅದೆಲ್ಲ ರೆಡಿ ಆದಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ಬಿಟ್ಟು ನಿಮ್ಗೆ ಕೊಡ್ತೀವಿ.
ಹಾಂ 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 ಏನು ರೆಡಿ ಆಗುತ್ತಾ ಸರ್ ಅದು? ಏನಾಗಿದೆ ಸರ್?
ಆಗುತ್ತೆ.
ಹಾಂ ಹಾಂ.
ನಾಲ್ಕೈದು ದಿವಸ ಆಗುತ್ತೆ ಅಷ್ಟೇ.
ಸರಿ ಸರ್, ಆಯಿತು.
ಸೊ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಸೊ ಹಾಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕಂದ್ರೆ ಇದೇ ತರ ಸಣ್ಣ ಪುಟ್ಟ ಏನೇ ಒಂದು ಅಪ್ಡೇಟ್ ಇದ್ರೂ ಕೂಡ, K S R T C ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಇದ್ರೂ ಕೂಡ ನಮ್ಮ ಚಾನಲ್ ಅಲ್ಲಿ ನಾವು ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಹಾಗೆ ನೀವೇನಾದ್ರೂ ಇನ್ನೂ ನಮ್ಮ Facebook page ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ Facebook page ಕೂಡ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತೇನಾದ್ರೂ ಮಾಹಿತಿ ಇದ್ರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.